ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಹೇಗೆ ನಾವು ಜನಕನ ಮಹಾರಾಜನ ಕಥೆಯನ್ನು ಕೇಳ್ತಾ ಬಂದಿದ್ದೀವಿ. ಯಾವಾಗ ಜನಕ ಮಹಾರಾಜ ಅವನಿಗೆ ಒಂದು ಸೆಕೆಂಡಿನಲ್ಲಿ ಮುಕ್ತಿ ಜೀವನ್ಮುಕ್ತಿ ಬೇಕು ಅಂತ ಹೇಳ್ತಾರೆ. ಅದಾದ ನಂತರ ಅಲ್ಲಿ ಎಲ್ಲ ಒಂದು ರಾಜಗುರುಗಳನ್ನು ಆಹ್ವಾನ ಮಾಡಿ ಅವ್ರನ್ನ ಕೇಳ್ತಾರೆ, ನನಗೆ ಯಾರು ಒಂದು ಸೆಕೆಂಡಿನಲ್ಲಿ ಮುಕ್ತಿ ಜೀವನ್ಮುಕ್ತಿಯನ್ನು ಕೊಡಿಸ್ತಾರೋ ಅವರಿಗೆ ನಾನು ಬಹಳ ಅವರಿಗೆ ವಜ್ರ ವೈಡೂರ್ಯಗಳಿಂದ ತುಲಾಭಾರವನ್ನು ಮಾಡ್ತೀನಿ ಅಂತ. ಆಗ ಒಂದು ಸೆಕೆಂಡಿನಲ್ಲಿ ಹೇಗೆ ಕೊಡೋದು? ಇವರು ಮುಕ್ತಿಗೋಸ್ಕರ ಸಾಧು ಸಂತರು ವರ್ಷಾನ್ಗಟ್ಲೆ ತಪಸ್ಯವನ್ನ ಮಾಡ್ತಾ ಇದ್ದಾರೆ. ಅಂದಾಗ ಅವರಿಗೆ ಪರಮಾತ್ಮನ ದರ್ಶನನೂ ಆಗಿಲ್ಲ, ಮುಕ್ತಿಗೋಸ್ಕರ ಎಲ್ಲರೂ ತಪಸ್ಸು ಮಾಡ್ತಾರೆ. ಆದರೆ ಈಗ ರಾಜ ನನಗೆ ಒಂದು ಸೆಕೆಂಡಿನಲ್ಲಿ ಮುಕ್ತಿ ಜೀವನ್ಮುಕ್ತಿಯನ್ನ ಕೊಡಿಸಿ ಅಂತ ಕೇಳ್ತಿದ್ದಾರೆ, ಹೇಗೆ ಅಂತ. ಅದಾದ ನಂತರ ಎಲ್ಲ ಒಂದು ರಾಜಗುರುಗಳು ಕೂತ್ಕೊಂಡು ಚರ್ಚೆ ಮಾಡ್ತಾರೆ, ಏನ್ ಮಾಡೋದು ಏನ್ ಮಾಡೋದು ಅಂತ. ಆಗ ರಾಜ ಹೇಳ್ತಾರೆ, ನನಗೆ ಈಗ ನೀವು ಮುಕ್ತಿಯನ್ನ ಕೊಡಿಸ್ಲಿಲ್ಲ ಅಂದ್ರೆ ನಾನು ನಿಮ್ಮನ್ನ ಈ ಒಂದು ರಾಜ್ಯದಿಂದ ತೆಗೆದಾಕ್ತೀನಿ ಅಂತ. ಆಮೇಲೆ ಎಲ್ಲರಿಗೂ ಒಂದು ಸ್ವಲ್ಪ ಭಯನೂ ಆಗುತ್ತೆ. ಆಗ ಆ ಸಭೆಯಲ್ಲಿ ಒಬ್ಬ ವಕ್ರವಾಗಿರುವಂತಹ ಒಬ್ಬ ಸನ್ಯಾಸಿ ಬರ್ತಾನೆ. ಅವನೇ ಆಗಿರ್ತಾನೆ ಅಷ್ಟವಕ್ರ. ನಂತರ ಅವನು ಹೇಳ್ತಾನೆ, ನಾನು ನಿನಗೆ ಒಂದು ಸೆಕೆಂಡಿನಲ್ಲಿ ನಿನಗೆ ಜೀವನ್ಮುಕ್ತಿಯನ್ನ ಕೊಡ್ತೀನಿ ಅಂತ. ಆದರೆ ಎಲ್ಲರೂ ಆ ಒಂದು ಸಭೆಯಲ್ಲಿ ಯಾರೆಲ್ಲ ಬೇರೆ ಬೇರೆ ವಿದ್ವಾನ್ ಪಂಡಿತ್ ರಾಜಗುರುಗಳು ಎಲ್ಲರೂ ನಗ್ತಾರೆ. ಅದಾದ ನಂತರ ಅವನೇನ್ ಮಾಡ್ತಾನೆ, ಯಾಕೆ ನೀವು ಒಂದು ಸೆಕೆಂಡಿನಲ್ಲಿ ಮುಕ್ತಿ ಜೀವನ್ಮುಕ್ತಿಯನ್ನ ಕೊಡಿಸ್ಲಿಕ್ಕಾಗಲ್ಲ ಅಂದರೆ ಅದನ್ನ ನಾನು ಕೊಡ್ಸೋಕ್ಕಾಗಲ್ವಾ ಅಂತ. ಅರೇ ನಿನ್ನ ಮುಖ ನೋಡ್ಕೊ ಹೋಗು, ನೀನು ಕೊಡಿಸ್ತೀಯಾ, ನೀನಿರೋದೇ ಹಿಂಗೆ ಅಂತ. ಆಗ ಅವನು ಹೇಳ್ತಾನೆ, ನೀನು ಈ ಶರೀರವನ್ನ ನೋಡ್ತಾ ಇದೀಯ, ಶರೀರವನ್ನ ನೋಡುವಂಥವನು ಚಮ್ಮಾರ, ಚಪ್ಪಲಿಯನ್ನ ಹೊಲಿಯೋನು ಅಂತ. ಅಂದಾಗ ಈ ಶರೀರದ ಒಳಗಡೆ ಇರುವಂಥ ನೀನು ಆ ಒಂದು ಶಕ್ತಿ ಏನು ಆತ್ಮ ಅಂತ ಹೇಳ್ತೀವಿ, ಆತ್ಮವನ್ನ ನೋಡು, ಆಗ ನಿನಗೆ ಆ ಆತ್ಮದ ಶಕ್ತಿಯ ಅರಿವಾಗುತ್ತೆ ಅಂತ ಹೇಳ್ತಾರೆ. ಅದಾದ ನಂತರ ಜನಕನಿಗೆ ಅದರ ಒಂದು ಮಾತನ್ನ ಕೇಳಿ ಅವರಿಗೆ ಸ್ವಲ್ಪ ಅನಿಸುತ್ತೆ, ಓ ಇರ್ಬೋದು ಸತ್ಯ ಅಂತ. ಹಾಗೇನು ಮಾಡ್ತಾನೆ, ಸರಿ ಅಂತ ಅವರ ಮಾತನ್ನ ಕೇಳಿ ಅವನು ಆ ಗುರುಗಳು ಅಂದರೆ ಅಷ್ಟವಕ್ರ ಹೇಳಿದ ಹಾಗೆ ಮಾಡ್ತಾನೆ. ಅಂದಾಗ ಅಷ್ಟವಕ್ರ ಹೇಳ್ತಾನೆ, ನೋಡು ನೀನು ಒಂದು ಸೆಕೆಂಡಿನಲ್ಲಿ ಮುಕ್ತಿ ಬೇಕಂದ್ರೆ ಮುಕ್ತಿ ಜೀವನ್ಮುಕ್ತಿ ನಾನು ಹೇಳ್ದಾಗೆ ನೀನು ಮಾಡಬೇಕು, ಆಯಿತು ಅಂತಾನೆ. ಆಗ ಅವನು ಹೇಳ್ತಾನೆ, ಕಣ್ಣು ಮುಚ್ಕೊಂಡು ನಿನ್ನನ್ನು ನೀನೇ ನೋಡ್ಕೋ ಅಂತ. ಆಗ ಅವನು ಕಣ್ಮುಚ್ಕೊಂಡು ಅವನನ್ನು ನಾವು ನೋಡ್ಕೊಳಕ್ ಹೋದಾಗ ಅವನಿಗೆ ಅವನ ಒಂದು ರಾಜ್ಯದಲ್ಲಿ ನಡೆಯುವಂಥದ್ದೆಲ್ಲ ಕಣ್ಮುಂದೆ ಬರುತ್ತೆ. ನಂತರ ಆಗ ಅಷ್ಟವಕ್ರನಿಗೆ ಗೊತ್ತಾಗುತ್ತೆ. ಮತ್ತೆ ಹೇಳ್ತಾರೆ, ಇನ್ನೊಂದ್ಸರಿ ನೀನು ಸಾಹಸ ಮಾಡು ಅಂತ. ಆಗ ಅವನಿಗೆ ಅವನ ಹೆಂಡತಿಯರು ನೆನಪಿಗೆ ಬರ್ತಾರೆ. ಮತ್ತೆ ಅವನು ಹೇಳ್ತಾನೆ, ಇಲ್ಲ ಇನ್ನೊಂದ್ಸರಿ ನೀನು ಪ್ರಯತ್ನ ಮಾಡು. ಆಗ ಅವನ ಶರೀರದಲ್ಲಿ ಒಂದು ಆತ್ಮ ಲೈಟ್ ಅದರ ಒಂದು ಫೀಲ್ ಆಗುತ್ತೆ. ಆಗ ಅವನಿಗೆ ಅನಿಸುತ್ತೆ, ಹಾ ನಾನೆಲ್ಲದರಿಂದ ಬಂಧನ ಮುಕ್ತ ಆಗ್ಬಿಟ್ಟೆ ಅಂತ.
ಹಾಗೆಯೇ ಬಾಬರವರು ಸಹ ನಾವು ಮಕ್ಕಳಿಗೆ ಈ ಒಂದು ಜಗತ್ತು ಅಥವಾ ಜಂಜಾಟ ಅಥವಾ ಸಂಸಾರ ಇದೆಲ್ಲದರ ಮಧ್ಯೆ ಇರ್ತಾ, ನಾನು ಆತ್ಮ ಬಿಂದು, ನಾನು ಈ ಶರೀರವಲ್ಲ, ನಾನು ಟ್ರಸ್ಟಿ ಆಗಿದ್ದೀನಿ, ನಾನು ನಿಮಿತ್ತ ಮಾತ್ರ ಅಂತ ತಿಳ್ಕೊಂಡು ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಹೋದಾಗ ನಮಗೆ ಅದು ಯಾವುದೇ ತರಹ ಬಂಧನ ಅನಿಸಲ್ಲ. ಆದರೆ ನಾವೇನು ಮಾಡ್ತೀವಿ ಅಂದರೆ ಎಲ್ಲದಕ್ಕೂ ಬೇಗ ಅಂಟ್ಕೊಂಡ್ಬಿಡ್ತೀವಿ. ಅದಕ್ಕೆ ಅದು ನಮಗೆ ಬಂಧನ ಅನಿಸುತ್ತೆ, ಬೇಜಾರಾಗುತ್ತೆ, ಜಂಜಾಟ ಅನಿಸುತ್ತೆ, ಉದಾಸಿತನ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಬಾಬಾ ಹೇಳ್ತಾರೆ, ಮಕ್ಕಳೇ ನ್ಯಾರ ಪ್ಯಾರ, ಎಲ್ಲದರಿಂದ ನ್ಯಾರ ಆಗಿ ಬಾಬನಿಗೆ ಪ್ಯಾರ ಆಗಿ. ಅಂದಾಗ ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.